ನಮ್ದು ಬಾಡಿ ವೆಯ್ಟ್ ಹೇಗೆ ಜಾಸ್ತಿ ಆಗ್ತದೆ?
ಬೈ ಬರ್ತ್ ಕೆಲವರಿಗೆ ಕೆಲವು ಹೆರಿಡಿಟಿ ಆಗಿ ಬಾಡಿಯಲ್ಲಿ ವೆಯ್ಟ್ ಜಾಸ್ತಿ ಇರ್ತದೆ, ಬಟ್ ಕೆಲವರಿಗೆ ಹಾಗಿರುವುದಿಲ್ಲ. ಸೊ ಒಬೇಸ್ ಇರುವ ಜನರು ಅಂದ್ರೆ ದೇಹದಲ್ಲಿ ತೂಕ ಜಾಸ್ತಿ ಅಂತ ಇರುವ ಜನರು ಯಾವಾಗಲೂ ಒಂದೇ ಕಾರಣಕ್ಕೋಸ್ಕರ ನಮ್ಮನ್ನ ಭೇಟಿ ಆಗ್ಲಿಕ್ಕೆ ಬರುವುದಿಲ್ಲ. ಸೊ ಅವ್ರಿಗೆ ಮೇ ಬಿ ಒಂದು ಡಯಾಬಿಟಿಕ್ ಪ್ರಾಬ್ಲಮ್ ಇದ್ದೇ ಇರ್ತದೆ. ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಜನರಿಗಂತೂ ಡಯಾಬಿಟಿಕ್ ಪ್ರಾಬ್ಲಮ್ ಇದ್ದೇ ಇದೆ. ಎಲ್ಲರೂ ಅನ್ಕೊಳ್ತಾರೆ ಅಲ್ಲಿ ಎಕ್ಸರ್ಸೈಸ್ ಮಾಡಿದಾಗ ಮಾತ್ರ ನಮ್ಮ ಬಾಡಿಯಿಂದ ವೆಯ್ಟ್ ಕಮ್ಮಿ ಆಗ್ತದೆ. ತುಂಬಾ ಒಂದು ರಾಂಗ್ ಕಾನ್ಸೆಪ್ಟ್ ಅದು. ಕೆಲವರು ಹಾಗೆ ಫಸ್ಟಿಗೆ ತುಂಬಾ ಇದಿಟ್ಕೊಂಡು ಜಿಮ್ಮಿಗೆ ಹೋಗ್ತಾರೆ. ತುಂಬಾ ಜನ ನೋಡಿದ್ದೇನೆ, ಎಷ್ಟೇ ಫಿಸಿಕಲ್ ಆಕ್ಟಿವಿಟೀಸ್ ಮಾಡಿದ್ರು ಕೂಡ ವೆಯ್ಟ್ ಲಾಸ್ ಆಗದೆ ಇರೋರು.
ಈ ಯೋಗ ಆಕ್ಚುಲಿ ಒಬೆಸಿಟಿಗೆ ಹೇಗೆ ವರ್ಕ್ ಆಗ್ತದೆ? ಯೂಶುವಲಿ ಜನರಲ್ಲಿ ಒಂದು ತಪ್ಪು ತಿಳುವಳಿಕೆ ಉಂಟು, ಯೋಗ ಅಂತ ಹೇಳಿದ್ರೆ ಲೈಟ್ ಬಾಡಿ ಮೂವ್ಮೆಂಟ್ಸ್ಗೆ, ಬ್ರೀದಿಂಗ್ ಇಂಪ್ರೂವ್ ಮಾಡಲಿಕ್ಕೆ ನಾವು ಯೋಗ ಮಾಡುದು ಅಂತ ಹೇಳಿ.
ಹಾ, ಇದು ಲೇಜಿ ಜನರ ಮಾಡುವಂತ ಒಂದು ಆಕ್ಟಿವಿಟಿ, ಇಲ್ಲಾಂದ್ರೆ ನಲವತ್ತೈವತ್ತು ವರ್ಷ ಆದ್ಮೇಲೆ ಏನು ಫಿಸಿಕಲ್ ಆಕ್ಟಿವಿಟಿ ತುಂಬಾ ಚೆನ್ನಾಗಿ ಮಾಡ್ಲಿಕ್ಕೆ ಆಗದಿದ್ದವರಿಗೆ ಮಾಡುವ ಒಂದು ಆಕ್ಟಿವಿಟಿ. ಒಬೆಸಿಟಿಗೆ ನೀವು ಬಾಕಿ ಏನೇ ಮಾಡಿ ಅದಕ್ಕಿಂತ ನಿಮಗೆ ಒಂದು ಪಟ್ಟು ಅಲ್ಲ ಹತ್ತು ಪಟ್ಟು ಜಾಸ್ತಿ ಎಫೆಕ್ಟ್ ನಿಮಗೆ ಯೋಗದಲ್ಲಿ ಕೊಡ್ತಾ. ನಾವು ಅದನ್ನ ಅಳದು ತೂಗಿ ಕಟ್ ಮಾಡಿ ಕೊಡುವಂತದ್ದಾಗಿದ್ರೆ ನಾವು ಕರೆಕ್ಟ್ ಆಗಿ ಅದನ್ನು ಕೊಡ್ಬೋದು.
ಒಬೆಸಿಟಿಗೆ ತುಂಬ ಜನ ಟ್ಯಾಬ್ಲೆಟ್ ತಗೊಳ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯ ಸಪ್ಲಿಮೆಂಟ್ಸ್ ಅಥವಾ ಗಮ್ಮೀಸ್, ವೆಯ್ಟ್ ಲಾಸ್ ಗಮ್ಮೀಸ್ ಆಗಲಿ ಅಥವಾ ಬೇರೆ ಪೌಡರ್ ಅನ್ನು ತಗೊಳ್ತಾ ಇದ್ದಾರೆ.
ಸಪ್ಲಿಮೆಂಟ್ಸ್ ತಗೊಳ್ಳೋ ತನಕ ಅವರಿಗೇನೋ ಹಾ ನಾನು ಸಫರ್ ಆಗ್ತಾ ಇದ್ದೇನೆ, ನಾನು ವೆಯ್ಟ್ ಕಡಿಮೆ ಆಗ್ತಾ ಇದ್ದೇನೆ ಅಂತ ಅನ್ಕೊಳ್ತಾರೆ. ಅದಾದ್ಮೇಲೆ ಸ್ವಲ್ಪ ಟೈಮ್ ಆದ ಕೂಡಲೇ ಅವ್ರು ಅದನ್ನು ನಿಲ್ಲಿಸ್ಬಿಡ್ತಾರೆ, ಆದ ಕೂಡಲೇ ವಾಪಸ್ ಜಾಸ್ತಿ ಮಾಡ್ತಾರೆ. ಇಂಥ ಒಂದು ರೀತಿ ನೋಡಿದ್ರೆ ಅದರಲ್ಲಿ ಸಪ್ಲಿಮೆಂಟ್ಸ್ ತಗೊಳ್ಳೋದ್ರಿಂದ ಏನು ಉಪಯೋಗ ಇಲ್ಲ ಅಂತ ನಾನು ಹೇಳ್ತೇನೆ.
ಡಾಕ್ಟ್ರೆ, ಮೈಗ್ರೇನ್ ವಿಡಿಯೋ ಮುಗಿಯಿತು ನಮ್ಮದು. ಆಲ್ಮೋಸ್ಟ್ ಲಾಸ್ಟ್ ವಿಡಿಯೋದಲ್ಲಿ ನಾವು ಆಲ್ಮೋಸ್ಟ್ ಎಲ್ಲ ಡೌಟನ್ನು ನಾವು ಕ್ಲಿಯರ್ ಮಾಡಿದ್ದೇವೆ. ನಿಮಗೆ ಪೇಷಂಟ್ ರೆಸ್ಪಾನ್ಸ್ ಹೇಗಿತ್ತು? ಯಾವುದಾದ್ರೂ ಹೊಸ ಸಜೆಷನ್ ಬಂದಿತ್ತಾ? ಸ್ವಲ್ಪ ಹೇಳ್ಬೋದಾ?
ಮೈಗ್ರೇನ್ ವಿಡಿಯೋದಲ್ಲಿ ಸಾಕಷ್ಟು ತುಂಬಾ ಪೇಷಂಟ್ಗಳಿಗೆ ತುಂಬಾ ಡೌಟ್ ಇತ್ತು ಮೈಗ್ರೇನ್ ಅಲ್ಲಿ. ಯೂಶಲಿ ನಾವು ಫಸ್ಟ್ ಅದೇ ಇಂಟೆನ್ಷನ್ ಅಲ್ಲಿ ಮಾಡಿದ್ದು. ತುಂಬಾ ಪೇಷಂಟ್ಸ್ಗಳು ಕೂಡ ಹೇಳಿದ್ರು, ಸರ್ ತುಂಬಾ ಯೂಸ್ಫುಲ್ ಆಯ್ತು, ಏನು ನಮ್ಗೆ ಬೇರೆಯವ್ರು ಯಾರಿಗಾರು ಕಳ್ಸ್ಕೊಡ್ಲಿಕ್ಕೆ ಕೂಡ ತುಂಬಾ ಹೆಲ್ಪ್ ಆಯ್ತು ಅಂತೇಳಿ. ಅದಾದ್ಮೇಲೆ ಹೇಳಿದ್ರು, ಬರೋಕ್ಕಿಂತ ಮುಂಚೆ ನಾವೇನ್ ಅನ್ಕೊಂಡಿದ್ವಿ ಸರ್, ಇದು ಖಾಲಿ ಮೈಗ್ರೇನ್ ಹಾಸ್ಪಿಟಲ್ ಅಂತ ಅನ್ಕೊಂಡಿದ್ವಿ, ಬಟ್ ಈಗ ಏನಾಗಿದೆ ಅಂತ ಹೇಳಿ ಸರ್, ಇದು ಮಾತ್ರ ಅಲ್ಲ ಬೇರೆ ಎಲ್ಲ ಇದೆ. ಇವನ್ ಯೋಗ ಹಾಲ್ ಇದೆ, ನಿಮ್ದು ಮಸಾಜ್ ರೂಮ್ಸ್ ಇದೆ, ಮ್ಯಾನಿಪುಲೇಟಿವ್ ಟೆಕ್ನಿಕ್ಸ್ ಇದೆ, ಹೈಡ್ರೋಥೆರಪಿ ಇದೆ, ಸ್ಟೀಮ್ ಇದೆ, ಮತ್ತೆ ಇದು ಬೇರೆ ಬೇರೆ ಇದೆ ಸರ್, ಅದೇ ಅದೆಲ್ಲ ನಮ್ಗಿನ್ನೂ ಗೊತ್ತಿರ್ಲಿಲ್ಲ ಅಂತ ಹೇಳಿದ್ರು. ಮತ್ತೆ ಅವರು ಹೇಳಿದ್ರು, ತುಂಬಾ ಜನ ಹೇಳಿದ್ರು ಸರ್ ನಮ್ಗೆ ಈ ರೀತಿ ವೆಯ್ಟ್ ಲಾಸ್ ಆಗ್ಬೇಕು ಸರ್, ಯಾಕಂದ್ರೆ ತುಂಬಾ ಟೈಮಿಂದ ನಾವು ಏನು ವರ್ಕ್ ಏನ್ ಮಾಡ್ತಾ ಇಲ್ಲ, ಅಂದ್ರೆ ಫಿಸಿಕಲ್ ಆಗಿ ಏನು ಆಕ್ಟಿವಿಟೀಸ್ ಮಾಡ್ತಾ ಇಲ್ಲ, ಸೊ ನಮ್ಗೆ ಅದ್ರ ಬಗ್ಗೆ ಏನು ಡೈರೆಕ್ಷನ್ ಯಾವ ತರ ಶುರು ಮಾಡೋದು ಅಂತ ಹೇಳಿ ಅವರಿಗೆ ಗೊತ್ತಿಲ್ಲ. ಸೊ ಒಬೆಸಿಟಿ ವಿಷಯದ ಬಗ್ಗೆ ಮಾಡೋಣ ಅಂತ ನಾವು ಈ ವಿಡಿಯೋನ ಶುರು ಮಾಡ್ತಾ ಇರೋದು.
So basically what is obesity? Obesity ಅಂದರೆ ಏನು?
ಹಾ, ಒಬೆಸಿಟಿ ಅಂದ್ರೆ ಏನು ಅಂತ ಕೇಳಿದ್ರೆ, ಸೊ ದೇಹದ ತೂಕ, ದೇಹಕ್ಕೊಂದು ನಿರ್ದಿಷ್ಟವಾದ ಒಂದು ಹೈಟಿಗೆ ಇಷ್ಟೇ ತೂಕ ಇರ್ಬೇಕಂತ ಇದೆ. ನಮ್ಮ ಬಾಡಿಯಲ್ಲಿ ನಾವೇನು ಎನರ್ಜಿಯನ್ನ ತಗೊಳ್ತೇವೆ ಅದಷ್ಟು ಎಕ್ಸ್ಪೆಂಡಿಚರ್ ಆಗದೆ ನಮ್ಮ ಬಾಡಿಯಲ್ಲಿ ಅದನ್ನ ಅಡಿಪೋಸ್ ಟಿಶ್ಯೂಲ್ಲಿ ಫ್ಯಾಟ್ ಡೆಪೋಸಿಷನ್ ಆಗ್ತಾ ಹೋಗುವಂಥದ್ದು. ಮತ್ತೆ ನೋಡಿದಾಗ ಕೂಡ ಸ್ವಲ್ಪ ದಪ್ಪವಾಗಿ ಕಾಣ್ತಾರೆ. ಒಂದು ಹೈಟಿಗೆ ಎಷ್ಟು ವೆಯ್ಟ್ ಇರಬೇಕು ಅದಕ್ಕಿಂತ ನಿರ್ದಿಷ್ಟಕ್ಕಿಂತ ಅಗತ್ಯ ಮೀರಿ ಜಾಸ್ತಿ ಬಾಡಿ ವೆಯ್ಟ್ ಇರೋದನ್ನ ಒಬೆಸಿಟಿ ಅಂತ ಕರಿತೇವೆ. ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಲ್ಲಿ ನಾವು ಅದನ್ನ ಬಾಡಿ ಮಾಸ್ ಇಂಡೆಕ್ಸ್ ಅಲ್ಲಿ ನಾವು ಅದನ್ನ ಅಳಿತೇವೆ. ಯೂಶಲಿ ಬಾಡಿ ಮಾಸ್ ಇಂಡೆಕ್ಸ್ ಅಂತ ನಮ್ಮ ಹೈಟ್ ಮತ್ತೆ ವೆಯ್ಟ್ ಅನ್ನ ಒಂದು ರೇಷಿಯೋದಲ್ಲಿ ನೋಡ್ಕೊಂಡ್ರೆ ನಮ್ಮದ್ರಲ್ಲಿ ಅರೌಂಡ್ ಟ್ವೆಂಟಿ ಫೈವ್ಗಿಂತ ಇದ್ರೆ ಕಮ್ಮಿ ಇದ್ರೆ ನಾವು ಅದನ್ನ ನಾರ್ಮಲ್ ಅಂತ ಹೇಳ್ತೇವೆ. ಟ್ವೆಂಟಿ ಫೈವ್ಗಿಂತ near by to thirty B M I ಇದ್ರೆ ಅವರನ್ನ ನಾವು ಓವರ್ ವೆಯ್ಟ್ ಅಂತ ಕರಿತೇವೆ. ತರ್ಟಿಯಿಂದ thirty point thirty to thirty five ತನಕ ಇರೋರನ್ನ ನಾವು ಒಬೆಸಿಟಿಯಲ್ಲಿ ಗ್ರೇಡ್ ಅಂತ ಇದು ಮಾಡ್ತಾರೆ. Obesity grade one, obesity grade two ಮತ್ತೆ ಮಾರ್ಬಿಡ್ ಒಬೆಸಿಟಿ ಅಂತ ಕರಿತೇವೆ. ಏನಿಲ್ಲ, ನಿರ್ದಿಷ್ಟವಾಗಿ ನಮ್ಮ ಬಾಡಿಯಲ್ಲಿ ನಮ್ಮ ಅಗತ್ಯಕ್ಕಿಂತ ತೂಕವನ್ನು ಜಾಸ್ತಿ ಆದಾಗ ನಾವು ಈ ರೀತಿಯನ್ನ ಕರೆಯುವಂಥದ್ದು ಒಬೆಸಿಟಿ ಅಂತ. ಈ ಕನ್ನಡದಲ್ಲಿ ಸ್ಥೂಲಕಾಯ ಅಂತ ಕರೀತಾರೆ. ಇವನ್ ಕೆಲವರು ತುಂಬಾ ಜನ ಕೇಳ್ತಾರೆ, ಕೆಲವರಿಗೆ ಸ್ಥೂಲಕಾಯ ಅಂದ್ರೆ ಏನಂತ ಗೊತ್ತಿರೋದಿಲ್ಲ, ಕೆಲವರಿಗೆ ತುಂಬಾ ಹೆವಿ ವೆಯ್ಟ್ ಆಗಿದ್ದೇನೆ, ದಪ್ಪ ಆಗಿದ್ದೇನೆ ಅಂತ ಗೊತ್ತುಂಟು. ದಪ್ಪ ಆಗಿದ್ದೇನೆ, ದಪ್ಪ ಇದ್ದೀರಾ ಅಂತ ಹೇಳೋದಕ್ಕೆ ಒಂದು ಮೆಡಿಕಲ್ ವರ್ಡೇ ಒಬೆಸಿಟಿ ಅಂತ. ಸಾಮಾನ್ಯ ಜನರಿಗೆ ಕೂಡ ಅರ್ಥ ಆಗುವಂತ ರೀತಿಯಲ್ಲಿ ನೋಡಿದ್ರೆ ಬಾಡಿಗಿಂತ ಸ್ವಲ್ಪ ನಾರ್ಮಲ್ ಬಾಡಿ ವೆಯ್ಟಿಗಿಂತ ಸ್ವಲ್ಪ ಅಧಿಕವಾಗಿರೋದೇ ಒಬೆಸಿಟಿ.
ಸೊ ನೀವು ಈಗ ಒಬೆಸಿಟಿ ಅಂದರೆ ಏನು ಅಂತ ಹೇಳಿದಿರಿ. ಈ ಒಬೆಸಿಟಿ ಹೇಗೆ ಬರ್ತದೆ, ನಮ್ಮದು ಬಾಡಿ ವೆಯ್ಟ್ ಹೇಗೆ ಜಾಸ್ತಿ ಆಗ್ತದೆ?
ಬೈ ಬರ್ತ್ ಕೆಲವರಿಗೆ ಕೆಲವು ಹೆರಿಡಿಟಿ ಆಗಿ ಬಾಡಿಯಲ್ಲಿ ವೆಯ್ಟ್ ಜಾಸ್ತಿ ಇರ್ತದೆ, ಬಟ್ ಕೆಲವರಿಗೆ ಹಾಗಿರುವುದಿಲ್ಲ. ಕೆಲವರಿಗೆ ಲೈಫ್ ಸ್ಟೈಲ್ ಚೇಂಜ್ ಆಗಿರೋದ್ರಿಂದ, ಫಿಸಿಕಲ್ ಆಕ್ಟಿವಿಟೀಸ್ ಕಮ್ಮಿ ಇರೋದ್ರಿಂದ ಎಲ್ಲ ಈ ರೀತಿ ಬಾಡಿ ವೆಯ್ಟ್ ಅನ್ನ ಜಾಸ್ತಿ ಮಾಡಿಸ್ಕೊಳ್ತಾರೆ. ಬಹಳಷ್ಟು ಜನ ಈ ಒಬೆಸಿಟಿಯನ್ನ ಸ್ವಲ್ಪ ಕಮ್ಮಿ ಮಾಡಬೇಕು ಅಂದ್ರೆ ಬಾಡಿ ವೆಯ್ಟ್ ಅನ್ನ ಕಮ್ಮಿ ಮಾಡ್ಬೇಕಂತ ನನ್ನ ಹತ್ರ ಕೇಳ್ಕೊಂಡಾಗ ನಾನು ನೆಕ್ಸ್ಟ್ ಪ್ಲಾನ್ ಮಾಡಿದ್ದೆ ಒ ಟಿ ಪಿ ಅಂತೇಳಿ ಒಂದು ಪ್ಲಾನು. ಸೊ ಬೇರೆ ಏನಿಲ್ಲ, ಒಬೆಸಿಟಿಯನ್ನು ನಾವು ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ನಾವು ಮಾಡ್ಕೊಂಡಿರೋ ಒಂದು ಪ್ಲಾನ್. ಅಂದ್ರೆ ತುಂಬಾ ಜನ ಪೇಷಂಟ್ಸ್ ಕೇಳಿದ್ರು, ಸರ್ ಎಲ್ಲ ಇದೆ ಅಲ್ವಾ, ಸೊ ನಮಗೆ ಅದನ್ನ ಕೂಡ ಅದ್ರ ಬಗ್ಗೆ ಕೂಡ ಸ್ವಲ್ಪ ಮಾಹಿತಿಗಳು ಜಾಸ್ತಿ ಬೇಕು ಅಂತ ಅನ್ನೋ ಉದ್ದೇಶಕ್ಕೆ ನಾವು ಮಾಡಿರುವಂಥದ್ದು
ವಾವ್, ಲೈಕ್ ನಮಗೆಲ್ಲ ಗೊತ್ತಿರೋ ಹಾಗೆ ಒ ಟಿ ಪಿ ಅಂತ ಹೇಳಿದರೆ ಒನ್ ಟೈಮ್ ಪಿನ್ ಅಂತ ನಮಗೆಲ್ರಿಗೂ ಗೊತ್ತುಂಟು. ನಿಮ್ಮದೊಂದು ಯುನೀಕ್ ಆಗಿದೆ. ಒನ್ ಏನು ಹೇಳಿ ಅದು obesity treatment plan, something unique ಅಂತ ಅನಿಸ್ತಾ ಇದೆ.
obesity treatment plan. ಹಾಂ, ಜನರಿಗೆಲ್ಲರಿಗೂ ತುಂಬಾ ಶಾರ್ಟ್ ಫಾರ್ಮ್ ಅಂದ್ರೆ ತುಂಬಾ ಇಷ್ಟ. ಯಾಕಂದ್ರೆ A T M, S M S ಅಂತ ಬೇರೆ ಬೇರೆ ಎಲ್ಲದಕ್ಕೂ ಒಂದು ಶಾರ್ಟ್ ಫಾರ್ಮ್ ಯೂಸ್ ಮಾಡ್ತಾರೆ. ಸೊ ಜನರಿಗೆ ಸ್ವಲ್ಪ ನೆನ್ಪಿಟ್ಕೊಳ್ಳಿಕ್ಕೆ ಈಸಿ ಆಗಲಿ ಅಂತೇಳಿ ಒಂದು ಮಾಡಿರುವಂಥದ್ದು. ಇದರಲ್ಲಿ ಬೇರೆ ಏನೋ ಯುನೀಕ್ ಇಲ್ಲಾಂದ್ರೆ ಮ್ಯಾಜಿಕ್ನೆಸ್ ಏನಿಲ್ಲ, ಜಸ್ಟ್ ನೆನ್ಪಿಟ್ಕೊಳ್ಳಿ ಅಂತ ಮಾಡಿರೋದು. Obesity treatment plan O T P ಅಂತ. Usually O T P number, O T P O T P ಅಂತ ಈಗ ಒಂದು ಕಾಮನ್ ಆಗಿಬಿಟ್ಟಿದೆ. ಮೆಡಿಕಲ್ ವರ್ಲ್ಡ್ ಅಲ್ಲಿ ನಾವು ಒಂದು ಹೊಸ ತರೋಣ ಅಂತೇಳಿ ಒ ಟಿ ಪಿ ಅಂತ, ಒಬೆಸಿಟಿ ಟ್ರೀಟ್ಮೆಂಟ್ ಪ್ಲಾನ್ ಅಂತ. ಸೊ ಇಲ್ಲಿ ನಾವು ಅದನ್ನ ಮಾಡ್ತಾ ಇದ್ದೇವೆ, ಬಟ್ ತುಂಬಾ ಜನರಿಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಮುಂಚೆ ಯಾರೆಲ್ಲ ನಮ್ದು ಪೇಷಂಟ್ಸ್ ಇದ್ರು ಅವ್ರು ಈಗ ಕಂಟಿನ್ಯೂ ಮಾಡ್ತಾ ಇದ್ರು, ಬಿಟ್ರೆ ಹೊಸಬರಿಗೆ ಗೊತ್ತಿರ್ಲಿಲ್ಲ. ಸೊ ಅದೇ ಒಂದು ಉದ್ದೇಶಕ್ಕೋಸ್ಕರ ಮಾಡ್ತಾ ಇರುವಂತದ್ದು ಒ ಟಿ ಪಿ ಅಂತ, ಒಬೆಸಿಟಿ ಟ್ರೀಟ್ಮೆಂಟ್ ಪ್ಲಾನ್ ಅಂತ.
ಹಾಂ, ನೀವು ಈ ಒಬೆಸಿಟಿಯನ್ನು ಯಾವ ಥರ ಟ್ರೀಟ್ಮೆಂಟ್ ಮಾಡ್ತೀರಾ? ಈಗಾಗಲೇ ಹೇಳಿದಿರಿ ಒ ಟಿ ಪಿ ಅಂತ ಒಂದು ಯುನೀಕ್ ಐಡಿಯಾವನ್ನು ತಂದಿದ್ದೀರಿ ಅಂತ ಹೇಳಿ, ಅದು ಹೇಗೆ ವರ್ಕ್ ಆಗ್ತದೆ ಸ್ವಲ್ಪ ಅದನ್ನು ಡೀಟೇಲ್ ಆಗಿ ನಮಗೆ ಎಕ್ಸ್ಪ್ಲೇನ್ ಮಾಡ್ಬೋದಾ?
ಯಾರೆಲ್ಲ ತುಂಬಾ ಓವರ್ ವೇಟ್ ಆಗಿದ್ದಾರೆ, ಅಂದ್ರೆ ತುಂಬಾ ಒಬೇಸ್ ಆಗಿದ್ದಾರೆ, ವಾಪಸ್ ಅವ್ರಿಗೆ ಇನ್ನೊಂದ್ಸಲ ನಾನು ಎಲ್ಲವನ್ನ ಏನೇನ ಫಾಸ್ಟ್ ಫುಡ್ ತಿಂತಿದ್ದಾರೆ, ಎಲ್ಲರದ್ದು ಲೈಫ್ ಸ್ಟೈಲ್ ಏನ್ ಚೇಂಜ್ ಇದೆ ಅದನ್ನೆಲ್ಲ ಒಂದ್ಸಲ ಚೇಂಜ್ ಮಾಡ್ಕೊಂಡು ನನಗೆ ಇನ್ನೊಂದ್ಸಲ ಹೊಸದಾಗಿ ಇನ್ನೊಂದ್ಸಲ ಹೊಸದಾಗಿ ಬದುಕಬೇಕಂತ ಹೇಳಿ ಬರೋರಿಗೆ ನಾವೊಂದು ಕೊಡ್ತಾ ಇರೋ ಒಂದು ಒಬೆಸಿಟಿ ಪ್ಲಾನ್. ಒಬೇಸ್ ಇರುವ ಜನರು ಅಂದ್ರೆ ದೇಹದಲ್ಲಿ ತೂಕ ಜಾಸ್ತಿ ಅಂತ ಇರುವ ಜನರು ಯಾವಾಗಲೂ ಒಂದೇ ಕಾರಣಕ್ಕೋಸ್ಕರ ನಮ್ಮನ್ನ ಭೇಟಿ ಆಗ್ಲಿಕ್ಕೆ ಬರೋದಿಲ್ಲ. ಯಾವತ್ತೂ ಅವ್ರದ್ದು ಖಾಲಿ ಒಬೆಸಿಟಿ ಅಂತ ಇದ್ದಾಗ ಸೊ ಅವ್ರಿಗೆ ಮೇ ಬಿ ಒಂದ ಡಯಾಬಿಟಿಕ್ ಪ್ರಾಬ್ಲಮ್ ಇದ್ದೇ ಇರ್ತದೆ. ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಜನರಿಗಂತೂ ಡಯಾಬಿಟಿಕ್ ಪ್ರಾಬ್ಲಮ್ ಇದ್ದೇ ಇದೆ, ಇಲ್ಲಾಂದ್ರೆ ಬಿ ಪಿ ಇದೆ, ಇಲ್ಲಾಂದ್ರೆ ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಇಲ್ಲಾಂದ್ರೆ ಏನೋ ಅಂದ್ರೆ ಅಸೋಸಿಯೇಟೆಡ್ ಆಗಿ ಬ್ಯಾಕ್ ಪೇನ, ನೀ ಪೇನ್ ಅಂತ ಏನೋ ಒಂದು ಖಾಲಿ ಒಬೆಸಿಟಿ ಅಂತ ಬರೋದಿಲ್ಲ. ಸೊ ನಮಗೆ ಒಂದು ಒಬೆಸಿಟಿ ಟ್ರೀಟ್ಮೆಂಟ್ ಅಂದಾಗ ಖಾಲಿ ನಾವು ಬೇಗ ತೂ ತೂಕನ ಮಾತ್ರ ಕಮ್ಮಿ ಮಾಡ್ಬೇಕಂದ್ರೆ ಅದರಲ್ಲಿ ಸರಿ ಅರ್ಥ ಇರೋದಿಲ್ಲ. ಸೊ ಒಂದ್ಸಲ ಪೇಷಂಟ್ಗಳು ಯಾರು ಬರ್ತಾರೆ, ಸೊ ಅವ್ರದ್ದು ನಾವು ವೆಯ್ಟ್ ಎಷ್ಟಿದೆ, ಅವರಿಗೆ ಏನು ಬೇರೆ ಪ್ರಾಬ್ಲಮ್ ಇದೆ, ಬ್ಯಾಕ್ ಪೇನ್ ಇದೆಯಾ, ಅವರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಇದೆಯಾ, ಸೊ ಇದಕ್ಕೆ ನಾವು ಅವರಿಗೆ ಏನು ಮಾಡ್ತೇವೆ ಅಂದರೆ ನಾವು ಒಂದು ಪ್ರಾಪರ್ ನಾವೊಂದು ಕನ್ಸಲ್ಟೇಷನ್ ತಗೊಂಡು ನಾವು ಅದಕ್ಕೊಂದು ಅಸೆಸ್ ಮಾಡ್ತೇವೆ. ಅವರಿಗೆ ಯಾವ್ದು ಜಾಸ್ತಿ ಇದೆ, ಡಯಟ್ ತುಂಬ ಅದು ಡಯಟಲ್ಲಿ ಏನು ಕಡಿಮೆ ಇದೆ, ಇಲ್ಲಾಂದರೆ ಅವರಲ್ಲಿ ಐರನ್ ಕಂಟೆಂಟ್ ಎಷ್ಟಿದೆ, ಅವರಲ್ಲಿ ಕ್ಯಾಲ್ಸಿಯಂ ಕಂಟೆಂಟ್ ಎಷ್ಟಿದೆ, ಇಲ್ಲಾಂದರೆ ಅವ್ರು ಏನು ಲ್ಯಾಗ್ ಮಾಡಿದ್ದಾರೆ, ಅವ್ರದ್ದು ಏನು ಪ್ರಾಬ್ಲಮ್, ಅದು ಫಿಸಿಕಲ್ ಹ್ಯಾಬಿಟ್ಸ್ ಏನಿತ್ತು, ಅಂದರೆ ಎಕ್ಸಸೈಸ್ ಕಮ್ಮಿ ಮಾಡ್ತಾ ಇದ್ರಾ, ಇಲ್ಲಾಂದ್ರೆ ಮತ್ತೆ ಅವ್ರದ್ದು ಲೈಫ್ ಸ್ಟೈಲ್ ಹೇಗಿತ್ತು, ಅವ್ರದ್ದು ಫುಡ್ ಪ್ಯಾಟರ್ನ್ಸ್ ಹೇಗಿತ್ತು, ಅವ್ರದ್ದು ಲಿಪಿಡ್ ಅಂದರೆ ಅವರು ಫ್ಯಾಟ್ ಸಬ್ಸ್ಟೆನ್ಸ್ ಜಾಸ್ತಿ ತಗೊಳ್ತಾ ಇದ್ರಾ. ಸೊ ಇದನ್ನೆಲ್ಲ ನಾವು ಒಮ್ಮೆ ಅಸೆಸ್ ಮಾಡ್ಕೊಂಡು ನಾವು ಅವರಿಗೆ ಟ್ರೀಟ್ಮೆಂಟನ್ನು ಇದು ಪ್ರೊವೈಡ್ ಮಾಡುವಂಥದ್ದು. ಒಬೆಸಿಟಿ ಅಂತ ಬಂದಾಗ ಕೆಲವರು ಕೇಳ್ತಾರೆ, ನಾನು ಇಷ್ಟು ದಿನದಲ್ಲಿ ಇಷ್ಟು ಕೆ ಜಿ ಎಷ್ಟು ಕಮ್ಮಿ ಆಗ್ಬೋದಂತ. ಎಲ್ಲರದ್ದು ಎಲ್ಲರೂ ಅನ್ಕೊಳ್ತಾರೆ ನಾವು ಇಷ್ಟು ಕಮ್ಮಿ ಇದ್ದಾಗ ಖಾಲಿ ಎಕ್ಸಸೈಸ್ ಮಾಡಿದಾಗ ಮಾತ್ರ ನಮ್ಮ ಬಾಡಿಯಿಂದ ವೆಯ್ಟು ಕಮ್ಮಿ ಆಗ್ತದಂತ. ಒಂದು ತುಂಬ ಒಂದು ರಾಂಗ್ ಕಾನ್ಸೆಪ್ಟ್ ಅದು, ಖಾಲಿ ಎಕ್ಸಸೈಸ್ ಮಾಡಿದಾಗ ನಾವು ವೆಯ್ಟ್ ಕಮ್ಮಿ ಆಗ್ತವೆ ಅಂತೇಳಿ. ಕೆಲವ್ರು ಹಾಗೆ ಫಸ್ಟಿಗೆ ತುಂಬ ಇದಿಟ್ಕೊಂಡು ಜಿಮ್ಮಿಗೆ ಹೋಗ್ತಾರೆ, ಇಲ್ಲಾಂದ್ರೆ ಫಿಸಿಕಲ್ ಆಕ್ಟಿವಿಟೀಸ್ ಮಾತ್ರ ಮಾಡ್ತಾರೆ. ಕೆಲವರು ತುಂಬ ಜನ ನೋಡಿದ್ದೇನೆ, ಎಷ್ಟೇ ಫಿಸಿಕಲ್ ಆಕ್ಟಿವಿಟೀಸ್ ಮಾಡಿದ್ರು ಕೂಡ ವೆಯ್ಟ್ ಲಾಸ್ ಆಗದೆ ಇರೋರು. ಸೊ ಅವರಿಗೆ ಒಂದು ವೆಯ್ಟ್ ಲಾಸ್ ಮಾತ್ರ ಅಲ್ಲ, ನಮ್ಮ ಬಾಡಿಯಿಂದ ಎನರ್ಜಿಯನ್ನು ಕಮ್ಮಿ ಮಾಡುವಂಥದ್ದು, ಇಲ್ಲಾಂದ್ರೆ ಫ್ಯಾಟನ್ನು ಸೊ ಇದು ಸಾಲ್ಯುಬಲ್ ಮಾಡೋದು. ಯೂಶಲಿ ನಾವು ಫ್ಯಾಟ್ ಅಂತ ಬಂದಾಗ ಫ್ಯಾಟನ್ನು ಯಾವಾಗಲೂ ಅದು ಸಾಲ್ಯುಬಲ್ ಮಾಡೋದು ಒಂದು ನೀರು ಮತ್ತು ಇನ್ನೊಂದು C O two, fat energy ಇದೆಯಲ್ಲ ಅದನ್ನು ಸಾಲ್ಯುಬಲ್ ಮಾಡೋದು. ಸೊ ಸಿ ಒ ಟು ಅನ್ನೋದು ನಮಗೆ ಯಾವಾಗಲೂ ಎಕ್ಸಲೇಷನ್ಸ್ ಮಾಡುವಾಗ ಬರುವಂಥದ್ದು ಸಿ ಒ ಟು. ಮತ್ತು ಅದೇ ರೀತಿ ವಾಟರ್ ಕಂಟೆಂಟ್ ಕೂಡ ಸ್ವೆಟ್ಟಿಂದ ಹೋಗ್ತದೆ ಅಂತೇಳಿ ಖಾಲಿ ಫಿಸಿಕಲ್ ಆಕ್ಟಿವಿಟೀಸ್ ಮಾತ್ರ ನಮಗೆ ಅವ್ರಿಗೆ ಹೇಳಲಿಕ್ಕೆ ಆಗೋದಿಲ್ಲ ಈ ರೀತಿ ಒಬೆಸಿಟಿಯಲ್ಲಿ ನಿಮಗೆ ಖಾಲಿ ಫಿಸಿಕಲ್ ಆಕ್ಟಿವಿಟೀಸ್ ಮಾಡಿದರೆ ಮಾತ್ರ ಅಂತ. ಸೊ ನಾವಿಲ್ಲಿ ಯಾವ ಥರ ಅವರಿಗೆ ಟ್ರೀಟ್ಮೆಂಟ್ ಮಾಡಲಿಟಿ ಮಾಡಿ ಮಾಡ್ತೇವೆ ಅಂತ ಹೇಳಿದ್ರೆ, ಸೊ ನಾವು ಅವ್ರಿಗೆ ಬಂದು ಪ್ರಾಪರ್ ಆಗಿ ಒಂದು ಡಯಟನ್ನು ಕೊಡ್ತೇವೆ. ನೋಡಿ, ಇದೇ ರೀತಿ ಇರುತ್ತೆ ನಿಮ್ಮ ಲೈಫ್ ಸ್ಟೈಲ್, ಇದೇ ರೀತಿ ಇದೆ ನಿಮ್ಮ ಲೈಫ್ ಸ್ಟೈಲ್, ಇದೇ ರೀತಿ ಮಾಡ್ಕೊಳ್ಬೇಕು ಅಂತ. ಸೊ ಮತ್ತೆ ಅವ್ರದ್ದು ನಾವು ವೈಟಲ್ಸ್ ಚೆಕ್ ಮಾಡ್ತೇವೆ, ಬಿ ಪಿ ಎಷ್ಟಿದೆ, ಶುಗರ್ ಎಷ್ಟಿದೆ, ಮತ್ತು ಪಲ್ಸ್ ರೇಟ್ ಎಷ್ಟಿದೆ, ಅವ್ರದ್ದು ಹಾರ್ಟ್ ರೇಟ್ ಎಷ್ಟಿದೆ, ರೆಸ್ಪಿರೇಟರಿ ರೇಟ್ ಎಷ್ಟಿದೆ ಅಂತ ನೋಡಿಕೊಂಡು ನಾವು ಅವರಿಗೆ ಯೋಗವನ್ನು ಪ್ರೊವೈಡ್ ಮಾಡ್ತೇವೆ. ಅದಾದ ನಂತರ ಅವರಿಗೆ ಮ್ಯಾನಿಪುಲೇಟಿವ್ ಟೆಕ್ನಿಕ್ಸನ್ನು ಹೇಳ್ಕೊಡ್ತೇವೆ ಹೇಳ್ಕೊಡ್ತೇವೆ ಮತ್ತು ನಾವು ಅದ್ರೊಟ್ಟಿಗೆ ಮಾಡಿಸ್ತೇವೆ. ಅವರಿಗೆ ಕೆಲವೊಮ್ಮೆ ಡೀಪ್ ಟಿಶ್ಯೂ ಇದಿರುತ್ತೆ, ಅಂದರೆ ಮಸಲ್ಸಲ್ಲಿ ನಾವು ಓರಿಯೆಂಟೆಡ್ ನೋಡಿಕೊಂಡು ಅವ್ರದ್ದು ಮೂವ್ಮೆಂಟ್ಸ್ ನೋಡಿಕೊಂಡು, ಕೆಲವು patients obesity with varicosity problems ಇದ್ದವರು ಇರ್ತಾರೆ, ಕೆಲವರು ವಿತ್ ನೀ ಪೇನ್ ಇರ್ತಾರೆ, ಅಂಥವ್ರದ್ದೆಲ್ಲ ಕಂಡೀಷನ್ಸ್ ನೋಡಿಕೊಂಡು ನಾವು ಅವರಿಗೆ ಮೂವ್ಮೆಂಟನ್ನು ಮಾಡುವಂಥದ್ದು. ಸೊ ಅದಾದ ನಂತರ ನಾವು ಇನ್ನೊಂದು ಟ್ರೀಟ್ಮೆಂಟ್ ಏನು ಮಾಡಿಸ್ತೇವೆ ಅಂದರೆ ಕೊಲೋನ್ ಹೈಡ್ರೋಥೆರಪಿ ಅಂತ ಮಾಡ್ತೇವೆ. ಯೂಶಲಿ ಯಾವಾಗಲೂ ಒಬೆಸ್ ಇರೋರು ಕೂಡ ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇಂದ ಇದ್ದೇ ಇರ್ತದೆ, ಮತ್ತು ಬ್ಯಾಕ್ ಪೇನ್ ಇಂದ ಕೂಡ ಇದ್ದೇ ಇರ್ತದೆ. ಅವ್ರದ್ದು ಗಟ್ಟಿ ಯಾವತ್ತೂ ಸರಿ ಇರೋದಿಲ್ಲ. ಒಬೆಸಿಟಿ ಅವ್ರು ಆಲ್ಮೋಸ್ಟ್ ಲೈಫ್ ಸ್ಟೈಲ್ ಚೇಂಜ್ ಇದ್ದಾಗಲೇ ಆಲ್ಮೋಸ್ಟ್ ಒಬೆಸಿಟಿಯನ್ನು ಬರುವಂಥದ್ದು. ಅದರಲ್ಲಿ ಮೇನು ಅವ್ರದ್ದು ಲೈಫ್ ಸ್ಟೈಲ್ ಚೇಂಜ್ ಮಾಡಲಿಕ್ಕೆ ಅವರು ಫಾಸ್ಟ್ ಫುಡ್ಡು ಎಲ್ಲ ಅವರು ಬೇರೆ ತಗೊಂಡು ಕಮ್ಮ ಗಟ್ಟನ್ನು ಕಂಪ್ಲೀಟ್ ಆಗಿ ಕ್ಲಿಯರ್ ಮಾಡಿರುವುದಿಲ್ಲ ಅವರು. ಸೊ ನಾವು ಫಸ್ಟ್ ಅವರಿಗೆ ಡಯಟ್ ಕೊಟ್ಟು ಒಂದು ಥರ್ಡ್ ಇಲ್ಲಾಂದರೆ ಫೋರ್ತ್ ಡೇ ಆದಾಗ ನಾವು ಅವರಿಗೆ ಅವರ ದೇಹಕ್ಕೆ ಅನುಗುಣವಾಗಿ ನಾವು ಅವರಿಗೆ ಕೊಲೋನ್ ಹೈಡ್ರೋಥೆರಪಿ ಅಂತ ಒಂದು ಟ್ರೀಟ್ಮೆಂಟ್ ಕೂಡ ಕೊಡ್ತೇವೆ. ಅಂದರೆ ನಮ್ಮ ಹೊಟ್ಟೆಯಲ್ಲಿರುವ ಏನೇನು ವಿಷಾಂಶಗಳೇನಿದೆ, ಅಂದರೆ ಅನ್ವಾಂಟೆಡ್ ಸಬ್ಸ್ಟೆನ್ಸ್, ಅನ್ಡೈಜೆಸ್ಟೆಡ್ ಸಬ್ಸ್ಟೆನ್ಸ್ ಅಂತ ಏನಿದೆ ಅದನ್ನು ನಾವು ಫಸ್ಟ್ ತೆಗ್ ತೆಗಿತೇವೆ. ಒಂದ್ಸಲ ದೇಹದಲ್ಲಿರೋ ವಿಷಾಂಶ ಹೊರಗೆ ಹೋದಾಗ ಸೊ ನೆಕ್ಸ್ಟ್ ನಾವು ಏನು ತಗೊಂಡ್ರು ಅದರಲ್ಲಿ ಒಂದು ನ್ಯೂಟ್ರಿಷನ್ ಸಬ್ಸ್ಟೆನ್ಸ್ ಅಂತ ಬಂದೇ ಬರ್ತದೆ. ಸೊ ಅದೇ ರೀತಿ ನಾವು ಕೊಲೋನ್ ಹೈಡ್ರೋಥೆರಪಿ ಅಂತ ತಗೊಳ್ತೇವೆ. ಅದಾದ ನಂತರ ಅವರಿಗೆ ಅದರೊಟ್ಟಿಗೆ ಇನ್ನೊಂದು ಏನಂತ ಹೇಳಿದ್ರೆ, ಖಾಲಿ ಒಬೆಸಿಟಿ ಅಂತ ಬಂದಾಗ ಇನ್ನೊಂದು ಬೇರೆ ಏನಾದರೂ ಪ್ರಾಬ್ಲಮ್, ಈಗ ಬಿ ಪಿ ಇದ್ರೆ ನಾವು ಅದಕ್ಕೆ ಕೂಡ ಕ್ಯೂರ್ ಮಾಡೋಕೆ ನಾವು ಅದಕ್ಕೆ ಬೇಕಾಗಿ ಥರ ನಾವು ಅವ್ರನ್ನ ಟ್ರೈನ್ ಮಾಡ್ತೇವೆ. ಇದೇ ರೀತಿ ಮಾಡಬೇಕು, ಇದೇ ರೀತಿ ಫಾಲೋ ಮಾಡಬೇಕು, ಈ ಡಯಟನ್ನು ನೀವು ಫಾಲೋ ಮಾಡಬೇಕಂತ. ಅದಾದ ನಂತರ ಅವರಿಗೆ ಟ್ರೀಟ್ಮೆಂಟ್ ಮೇನಾಗಿ ಇನ್ನೊಂದು ಕೊಡೋದಂದ್ರೆ ನಾವು ಒಬೆಸಿಟಿ ಯೋಗ.
ಸರ್, ನೀವೀಗಾಗಲೇ ಹೇಳುವಾಗ ನೀವು ಒ ಟಿ ಪಿ ಪ್ಲಾನಲ್ಲಿ ಯೋಗ ಕೂಡ ಇನ್ಕ್ಲೂಡ್ ಆಗಿದೆ ಹೇಳಿದ್ರಲ್ಲ, ಈ ಯೋಗ ಆ್ಯಕ್ಚುಲಿ ಒಬೆಸಿಟಿಗೆ ಹೇಗೆ ವರ್ಕ್ ಆಗ್ತದೆ? ಯೂಶ್ವಲಿ ಜನರಲ್ಲಿ ಒಂದು ತಪ್ಪು ತಿಳುವಳಿಕೆ ಉಂಟು, ಯೋಗ ಅಂತ ಹೇಳಿದ್ರೆ ಲೈಟ್ ಬಾಡಿ ಮೂಮೆಂಟ್ಸಿಗೆ, ಬ್ರೀದಿಂಗ್ಗೆ ಇಂಪ್ರೂವ್ ಮಾಡಲಿಕ್ಕೆ ನಾವು ಯೋಗ ಮಾಡೋದು ಅಂತ ಹೇಳಿ. ಅದು ನಿಮ್ಮ ಇದರ ಒ ಟಿ ಪಿ ಪ್ಲಾನಲ್ಲಿ ಯೋಗ ಹೇಗೆ ವರ್ಕೌಟ್ ಆಗ್ತದೆ ಅಂತ ಸ್ವಲ್ಪ ಡೀಟೇಲ್ ಆಗಿ ನಮಗೆ ಹೇಳ್ಬೋದಾ ನೀವು?
ಜನ ಮೇನ್ ಕೇಳೋದಷ್ಟೇ, ಈಗ ನೀವೆಲ್ಲ ಯೋಗವನ್ನು ಮಾಡಿದಾಗ ಯಾ ಹೇಗೆ ಒಬೆಸಿಟಿ ಕಮ್ಮಿ ಆಗ್ತದೆ, ಖಾಲಿ ನಾವು ಅಷ್ಟೆಲ್ಲ ಬೇರೆ ಫಿಸಿಕಲ್ ಆಕ್ಟಿವಿಟೀಸ್ ಮಾಡ್ತೇವೆ, ರನ್ ಮಾಡ್ತೇವೆ, ತುಂಬ ಸ್ವೆಟ್ ಆಗ್ತವೆ, ಬಟ್ ಯೋಗದಲ್ಲಿ ಏನು ಒಬೆಸಿಟಿ ಹೇಗೆ ಯೂಸ್ ಆಗ್ತದೆ? ಎಲ್ಲರಿಗೊಂದು ತಲೆಯಲ್ಲಿ ಉಂಟು, ಯೋಗ ಅಂದರೆ ಜಸ್ಟ್ ನಿಧಾನ ಬಂದು ಕೈ ಮುಗೀರಿ, ಶ್ವಾಸ ಎಳ್ಕೊಂಡು ಕೈ ಮೇಲೆ ತಗೊಂಡೋಗಿ, ಶ್ವಾಸ ಬಿಟ್ಕೊಂಡು ಕೈ ಮುಂದೆ ತಗೊಂಡು ಬನ್ನಿ. ಅವ್ರು ಅನ್ಕೊಳ್ತಾರೆ, ಹಾ ಇದು ಲೇಜಿ ಜನರ ಮಾಡುವಂಥ ಒಂದು ಆಕ್ಟಿವಿಟಿ, ಇಲ್ಲಾಂದ್ರೆ ನಲವತ್ತೈವತ್ತು ವರ್ಷ ಆದ್ಮೇಲೆ ಏನು ಫಿಸಿಕಲ್ ಆಕ್ಟಿವಿಟೀಸ್ ತುಂಬ ಚೆನ್ನಾಗಿ ಮಾಡ್ಲಿಕ್ಕೆ ಆಗದಿದ್ದವರಿಗೆ ಮಾಡೋ ಒಂದು ಆಕ್ಟಿವಿಟಿ. ತುಂಬ ಜನರಿಗೆ ಅಂತ ಒಂದು ರಾಂಗ್ ಕಾನ್ಸೆಪ್ಟ್ ಉಂಟು. ಯೋಗ ಯಾವತ್ತೂ ಒಳ್ಳೇದಂತ ನಾನು ಹೇಳಲಿಕ್ಕೆ ಯಾಕೆ ಉದ್ದೇಶಿಸ್ತೇನೆ ಅಂತ ಹೇಳಿದ್ರೆ, ಸೊ ಒಂದು ನಮ್ದು ಫ್ಯಾಟ್, ನಮ್ದು ಬಾಡಿಯಲ್ಲಿ ನಮ್ದು ಫ್ಯಾಟ್ ಕರಗೋದು, ನಮ್ದು ವೆಯ್ಟ್ ಕರಗೋದು ಫಸ್ಟ್ ನಮ್ದು ಕಾರ್ಬೋಹೈಡ್ರೇಟ್ಸ್ ಏನಿದೆ ಅದು ಕರಗಲಿಕ್ಕೆ ಶುರು ಆಗ್ತದೆ. ಆದ್ಮೇಲೆ ಸ್ವಲ್ಪ ಟೈಮ್ ಆದ್ಮೇಲೆ ಫ್ಯಾಟ್ ಕರಗಲಿಕ್ಕೆ ಶುರು ಆಗ್ತದೆ. ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೇನೆ ನಿಮ್ಗೆ ಫ್ಯಾಟ್ ಯಾವ ತರ ಕರಗ್ತದೆ ಅಂತ. ಒಂದು ಕಾ C O two carbon dioxide ಮತ್ತೆ ವಾಟರ್ ಮಾಲಿಕ್ಯೂಲ್ ಯಾವಾಗ ನಮ್ಮ ಬಾಡಿಯಿಂದ ಜಾಸ್ತಿ ಹೊರಗಡೆ ಎಕ್ಸಿ ಎಕ್ಸಿಬಿಟ್ ಆಗ್ತದೋ ಆ ಟೈಮಲ್ಲಿ ನಮಗೆ ನಮ್ದು ಫ್ಯಾಟ್ ಫ್ಯಾಟ್ ಲಾಸ್ ಆಗ್ಲಿಕ್ಕೆ ಶುರು ಆಗ್ತದೆ. ಫ್ಯಾಟ್ ಲಾಸಿಗೆ ನಾನು ಸಿ ಒ ಟು ಅಂತ ಹೇಳಿದ್ದೇನೆ. ಸಿ ಒ ಟು ಅಂತ ಹೇಳಿದ್ರೆ ಬ್ರೀದಿಂಗ್. ಸೊ ಇದು ಆಕ್ಸಿಜನ್ ಹೇಗೆ ತಗೊಳ್ತೇವೆ ಅದೇ ರೀತಿ ನಾವು ಸಿ ಒ ಟುನ ಹೊರಗಡೆ ಬಿಡ್ತೇವೆ. ನಾವು ಎಷ್ಟು ಅಮೌಂಟಲ್ಲಿ ಸಿ ಒ ಟುನ ಹೊರಗಡೆ ತಗೊಳ್ತೇವೆ ಅಷ್ಟು ನಮ್ಮದು ಹಂಡ್ರೆಡ್ ಪರ್ಸೆಂಟ್ ಆಗಿ ಹೇಳ್ತೇನೆ, ಅಷ್ಟು ನಮ್ಮದು ಬಾಡಿಯಲ್ಲಿರೋ ವೆಯ್ಟ್ ಫ್ಯಾಟ್ ಅಷ್ಟು ನಮ್ಮದು ಡಿಸಾಲ್ವ್ ಆಗ್ತಾ ಬರ್ತದೆ, ಅದು ಸಾಲ್ಯುಬಲ್ ಆಗ್ಲಿಕ್ಕೆ ಶುರು ಆಗ್ತದೆ. ಮತ್ತೆ ಕೆಲವರು ಕೇಳ್ತಾರೆ, ಹಾಗಿದ್ರೆ ಪ್ರಾಣಾಯಾಮ ಅದು ಮತ್ತೆ ಯೋಗದಲ್ಲಿ ಮಾಡ್ತಾ ಇದ್ರೆ ಮಾತ್ರ ಸಾಕಾಗ್ತದ ಅಂತ. ಯೂಶಲಿ ನಾನು ಹೇಳಿದ್ದು ಸಿ ಒ ಟು ಮತ್ತೆ ಹೈಡ್ರೋಜನ್ ಹೈಡ್ರೋಜನ್ ವಾಟರ್ ಮಾಲಿಕ್ಯೂಲ್ ಏನಿದೆ ಅದು ಕೂಡ ಕಮ್ಮಿ ಆಗ್ಬೇಕಂತದ್ದಾಗ ಸೊ ನಾವು ಸ್ವೆಟ್ ಆಗಬೇಕು, ಫಿಸಿಕಲ್ ಆಕ್ಟಿವಿಟೀಸ್ ಚೇಂಜ್ ಆಗಬೇಕು, ನಮ್ಮದು ಡಯಟ್ ಚೇಂಜ್ ಆಗಬೇಕು. ಮತ್ತೆ ಯೋಗದಲ್ಲಿ ಅಷ್ಟೇ, ಪ್ರಾಣಾಯಾಮದಷ್ಟೇ, ಕೆಲವು ಕಪಾಲಭಾತಿ ಅಂತ ಪ್ರಾಣಾಯಾಮ ಇಲ್ಲಿ ಇದೆಲ್ಲ ನಮ್ದು ಬಾಡಿಯಿಂದ ಇರುವ ಸಿ ಒ ಟು ಅನ್ನ ಕಾರ್ಬನ್ ಡೈ ಇಂಗಾಲದ ಡೈಆಕ್ಸೈಡ್ ಇದೆಯಲ್ಲ ಅದನ್ನ ಹೊರಗೆ ಹಾಕ್ಲಿಕ್ಕೆ ಜಾಸ್ತಿ ಪ್ರಯತ್ನ ಮಾಡ್ತದೆ. ಅದರಿಂದ ನಾನು ಹೇಳುವಂಥದ್ದು ಒಬೆಸಿಟಿಗೆ ನೀವು ಬಾಕಿ ಏನೇ ಮಾಡಿ ಅದಕ್ಕಿಂತ ನಿಮಗೆ ಒಂದು ಪಟ್ಟು ಅಲ್ಲ ಹತ್ತು ಪಟ್ಟು ಜಾಸ್ತಿ ಎಫೆಕ್ಟ್ ನಿಮಗೆ ಯೋಗದಲ್ಲಿ ಕೊಡ್ತದೆ ಅಂತ ಹೇಳೋದಕ್ಕೆ ನಾನು ಖಂಡಿತವಾಗಿಯೂ ಹೇಳಲಿಕ್ಕೆ ರೆಡಿ ಇದ್ದೇನೆ.
ಹಾಂ ಸರ್, ನಮಗೀಗ ಗೊತ್ತಿರುವ ಹಾಗೆ ಈ ಒಬೆಸಿಟಿನ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಪ್ಯಾಕೇಜ್ ಅಂತ ಒಂದು ಆಲ್ರೆಡಿ ಒಂದು ಕಾನ್ಸೆಪ್ಟ್ ಇದೆ, ಟೆನ್ ಡೇಸ್ ಟ್ವೆಂಟಿ ಡೇಸ್ ಅಂತ ಹೇಳಿ. ಅದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ನನಗೆ ಈ ಮೆಡಿಕಲ್ ಫೀಲ್ಡಲ್ಲಿ ಪ್ಯಾಕೇಜ್ ಅಂತ ಕೇಳಿದಾಗ ನಂಗೆ ಯೂಶಲಿ ನನಗೆ ನಗು ಬರುವಂತ ಒಂದು ವಿಚಾರ. ಯಾಕಂತ ಹೇಳಿದ್ರೆ ನೋಡಿ, ಈಗ ಅಲೋಪತಿಯಲ್ಲಾಗ್ಲಿ ಬೇರೆ ಒಂದು ಟ್ರೀಟ್ಮೆಂಟ್ ಆಗಲಿ, ಇವನ್ ತುಂಬಾ ಹೈ ಬಿ ಪಿ ಇಂದ ಸಫರ್ ಆಗ್ತಾ ಇದ್ದಾರೆ ಅಂದಾಗ ಅಲೋಪತಿ ಡಾಕ್ಟರ್ ಹೇಳ್ತಾರೆ, ನೋಡಿ ನಿಮ್ಗೆ B P one twenty by eighty ಬರೋಕ್ಕಾದ್ರೆ ನೀವೊಂದು ಇಷ್ಟು ಪ್ಯಾಕೇಜ್ ಕೊಟ್ಟರೆ ಇಷ್ಟು ಮಾಡ್ಕೊಡ್ತೇವೆ, ಒನ್ ತರ್ಟಿ ಬೈ ನೈಂಟಿ ಮಾಡೋದ್ರೆ ನಾವು ಇಷ್ಟು ಮಾಡ್ಕೊಡ್ತೇವೆ ಅಂತ ಯಾರು ನಾವು ಅದನ್ನ ಇದು ಮಾಡೋದಿಲ್ಲ. ಸೊ ಈ ರೀತಿ ಒಂದೊಂದು ಪ್ಯಾಕೇಜಿಗೋಸ್ಕರ ಒಂದು ಡಿಸೀಸನ್ನು ನಾವು ಕ್ಯೂರ್ ಮಾಡೋದು, ಅರ್ಧ ಕ್ಯೂರ್ ಮಾಡ್ಕೊಡ್ತೇವೆ, ಅಲ್ಲ ಟ್ವೆಂಟಿ ಪರ್ಸೆಂಟ್ ಕ್ಯೂರ್ ಮಾಡ್ಕೊಡ್ತೇವೆ ಇಷ್ಟು ಹಣ ಕೊಟ್ಟರೆ. ಸೊ ಇಂಥದ್ದೊಂದು ಇದಿಲ್ಲ ಯೂಶಲಿ. ಸೊ ಒಬೆಸಿಟಿ ಒಬ್ಬೊಬ್ಬರಿಗೆ ಬೇರೆ ಬೇರೆ ಥರ ಭಿನ್ನ ಆಗಿರ್ತದೆ. ಕೆಲವರಿಗೆ ಬೇಗ ತುಂಬ ಒಂದು ಸಡನ್ ಆಗಿ ಕೆಲವರು ತುಂಬ ದಪ್ಪ ಆಗಿರ್ತಾರೆ, ಕೆಲವರು ಬೈ ಬರ್ತಿಂದ ಹೆರಿಡಿಟ್ರಿ ಪ್ರಾಬ್ಲಮ್ಸ್ ಇಂದ ಕೂಡ ಅವ್ರು ಕೆಲವರು ದಪ್ಪ ಆಗಿ ಬರ್ತಾರೆ. ಸೊ ಪ್ಯಾಕೇಜ್ ಒಂದು ಅದ್ರಲ್ಲಿ ಒಂದು ಮೀನಿಂಗ್ ಇಲ್ಲ. ಇವನ್ ಮೆಡಿಕಲ್ ಪಾರ್ಟ್ ಇಂದ ನಾವು ಬರೋದ್ರಿಂದ ಸೊ ನಾವು ಹೇಳೋದ್ರಲ್ಲಿ ಒಂದು ಮೀನಿಂಗ್ ಇಲ್ಲ. ನೋಡಿ, ಇಷ್ಟು ಪ್ಯಾಕೇಜ್ ಇಷ್ಟು ಕೊಟ್ಟರೆ ಇಷ್ಟು ಚೆನ್ನಾಗಾಗ್ತದೆ, ಇಷ್ಟು ಕಮ್ಮಿ ಆಗ್ತದೆ, ಮತ್ತೆ ನೋಡಿ ನೀವು ಒಂದು ಇಷ್ಟು ದಿನ ಮಾಡಿದ್ರೆ ನಿಮ್ಗೆ ಕರೆಕ್ಟ್ ಹತ್ತು ಕೆ ಜಿ ಕಮ್ಮಿ ಮಾಡಿಕೊಡ್ತೇವೆ. ಸೊ ನಾವು ಅದನ್ನ ಅಳೆದು ತೂಗಿ ಕಟ್ ಮಾಡಿ ಕೊಡುವಂಥದ್ದಾಗಿದ್ರೆ ನಾವು ಕರೆಕ್ಟಾಗಿ ಅದನ್ನು ಕೊಡ್ಬೋದು. ಅಲ್ಲದೆ ಇದನ್ನ ಒಂದು ಒಬೆಸಿಟಿ ವೆಯ್ಟ್ ಲಾಸ್ ಆಗಬೇಕು ಅಂದಾಗ ಸೊ ಒಂದೊಂದು ದೇಹದಲ್ಲಿ ಒಂದೊಂದು ಕಾರ್ಯಚಟುವಟಿಕೆಗಳು ಭಿನ್ನ ಇರ್ತದೆ. ಅವ್ರದ್ದು ಮೆಟಬಾಲಿಸಮ್ ಚೇಂಜ್ ಇರ್ತದೆ, ಅವ್ರದ್ದು ಎನರ್ಜಿ ಎಕ್ಸ್ಪೆಂಡಿಚರ್ ಚೇಂಜ್ ಇರ್ತದೆ, ಅವ್ರ ಲೈಫ್ ಸ್ಟೈಲ್ ಚೇಂಜ್ ಇರ್ತದೆ. ಅವ್ರನ್ನೆಲ್ಲ ನಾವು ಸರಿ ದಾರಿಗೆ ತರುವಂಥದ್ದು ಒಬೆಸಿಟಿ ಟ್ರೀಟ್ಮೆಂಟ್ ಅಂದ್ರೆ ಆ ರೋಗವನ್ನು ನಾವು ಕಡಿಮೆ ಮಾಡ್ತಾ ಬರುವಂಥದ್ದು. ಅದಕ್ಕೊಂದು ಲಿಮಿಟ್ ಇಲ್ಲ. ಇಲ್ಲಾಂದ್ರೆ ನಾನು ಡಯಟ್ ಕೊಡ್ತೇನೆ ಅಂದ್ರೆ ಖಾಲಿ ಹತ್ತು ದಿನಕ್ಕೆ ಮಾತ್ರ ಡಯಟ್ ಕೊಡೋದು, ಸೊ ಅದರಲ್ಲಿ ಒಂದು ಮೀನಿಂಗ್ ಇರೋದಿಲ್ಲ. ಡಯಟ್ ಅಂದ್ರೆ ಏನಂದ್ರೆ ಅವರು ಏನೆಲ್ಲ ಆಹಾರವನ್ನು ಫಾಲೋ ಮಾಡಬೇಕು ಅದನ್ನು ಕಂಟಿನ್ಯೂಸ್ ಆಗಿ ಅದನ್ನ ಜಾಗೃತಿಯಲ್ಲಿ ಇಟ್ಕೊಂಡು ಮನದಟ್ಟು ಮಾಡ್ಕೊಂಡು ಅದನ್ನ ಕಂಟಿನ್ಯೂ ಮಾಡ್ಬೇಕಂತ. ನಾನು ಯೋಗ ಅಂತ ಏನು ಕಲಿಸ್ತೇ ಕಲಿಸ್ತೇನೆ, ಹತ್ತು ದಿನ ಮಾತ್ರ ಯೋಗ ಕಲಿಸಿ ಹನ್ನೊಂದನೇ ದಿನ ಅವ್ರು ವಾಪಸ್ ಏನು ಮಾಡದೆ ಹಾಗೆ ಹೋಗೋದಲ್ಲ. ಸೊ ಅದನ್ನು ಕೂಡ ಅವ್ರು ಕಂಟಿನ್ಯೂ ಮಾಡಿ ಜೀವನದಲ್ಲಿ ಇದನ್ನೆಲ್ಲ ಒಂದು ಭಾಗವಾಗಿ ಮಾತ್ರ ಅವ್ರನ್ನ ಕಂಟಿನ್ಯೂ ಮಾಡ್ಕೊಳ್ಬೇಕಂತ ಒಂದು ವಿಷಯ ಬಿಟ್ರೆ ಅದರಲ್ಲಿ ನಾವು ಪ್ಯಾಕೇಜು, ನಂಗೆ ಅದರಲ್ಲಿ ಯೂಶಲಿ ಸತ್ಯ ಹೇಳೋದಂದ್ರೆ ನಂಗೆ ನಗು ಬರುವಂಥ ವಿಷಯ ಅಂದ್ರೆ ನಾವು ಈ ರೀತಿ ಪ್ಯಾಕೇಜು ಇಷ್ಟು ಪ್ಯಾಕೇಜಿಗೆ ಎಷ್ಟು ಕಮ್ಮಿ ಮಾಡಿ ಕೊಡ್ತೇವೆ, ಅದರಲ್ಲೊಂದು ಮೀನಿಂಗ್ ಇಲ್ಲ ಅಂತ ನನ್ನ ಪ್ರಕಾರ.
ಸರ್, ನಾನೀಗ ನೋಡಿರೋ ಹಾಗೆ ಸ್ಥೂಲಕಾಯ ಅಥವಾ ಒಬೆಸಿಟಿಗೆ ತುಂಬ ಜನ ಟ್ಯಾಬ್ಲೆಟ್ ತಗೊಳ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯ ಸಪ್ಲಿಮೆಂಟ್ಸ್ ಅಥವಾ ಗಮ್ಮೀಸ್, ವೆಯ್ಟ್ ಲಾಸ್ ಗಮ್ಮೀಸ್ ಆಗಲಿ ಅಥವಾ ಬೇರೆ ಪೌಡರನ್ನು ತಗೊಳ್ತಾ ಇದ್ದಾರೆ. ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದು ಕಂಪ್ಲೀಟ್ಲಿ ರಿವರ್ಸಿಬಲ್?
ಸಪ್ಲಿಮೆಂಟ್ಸ್ ಎಲ್ಲ ತಗೊಳ್ತಾರೆ ಕೆಲವರು, ಬೇರೆ ಅದಕ್ಕಿಂತ ಪೌಡರ್ ಅಂತೆ, ಕೆಲವರು ಹರ್ಬಲ್ ಪೌಡರ್ಸ್ ಅಂತೆ ಅಂತ ತುಂಬಾ ಜನಕ್ಕೆ ಈ ಒಬೆಸಿಟಿ ಅನ್ನ ವೆಯ್ಟ್ ಲಾಸ್ ಆಗೋಕೆ ತಗೊಳ್ತಾರೆ. ಯೂಶಲಿ ಅವರು ತಗೊಳ್ಳೋರು ಎಂದು ಮೇನ್ ತಪ್ಪೇನಂತ ಹೇಳಿದ್ರೆ ಅವರಿಗೆ ಫಿಸಿಕಲ್ ಆಕ್ಟಿವಿಟೀಸ್ ಮಾಡ್ಲಿಕ್ಕಾಗ್ಲಿ, ಬೇರೆ ಏನು ಯೋಗ ಆಗ್ಲಿ, ಬೇರೆ ಏನೆಲ್ಲ ಮಾಡ್ಲಿಕ್ಕೆ ಅವರಿಗೆ ತಯಾರಿರೋದಿಲ್ಲ. ಅವರಿಗೆ ಏನಾಗಬೇಕು, ಹಾ ಏನು ಮಾಡದೆ ನನಗೆ ತಿಂತಾ ಇರಬೇಕು, ನನಗೆ ವೆಯ್ಟ್ ಲಾಸ್ ಆಗ್ತಾ ಇರಬೇಕು ಅಂತ. ಅದರಲ್ಲೊಂದು ಮೀನಿಂಗ್ ಇಲ್ಲ. ಯಾವಾಗಲೂ ಫುಡ್ ಯಾವಾಗ ಎನರ್ಜಿ ಜಾಸ್ತಿ ತಗೊಳ್ತೇವೆ ಅಷ್ಟು ಖರ್ಚಾಗ್ಲಿಲ್ಲ ಅಂದ್ರೆ ಅದನ್ನ ಫ್ಯಾಟನ್ನ ಬಾಡಿ ಜಾಸ್ತಿ ತಗೊಳ್ತಾ ಹೋಗುತ್ತೆ. ಸೊ ಇದನ್ನ ಕಮ್ಮಿ ಮಾಡಬೇಕು. ನಾವು ಏನ್ ಏನೋ ಐಟಮ್ ಅನ್ನ ತಗೊಂಡು ವೆಯ್ಟ್ಗೆ ಲಾಸ್ ಆಗೋದಂದ್ರೆ ಅದ್ರಲ್ಲಿ ಮೀನಿಂಗ್ ಇರೋದಿಲ್ಲ. ಅದು ಹೇಗೆ ವರ್ಕ್ ಆಗ್ತದೆ ಅಂತ ಹೇಳಿದ್ರೆ ನಾವೇನು ಪೌಡರ್ ಅದ್ರಲ್ಲಿ ಏನು ತಗೊಳ್ತೇವೆ ಅದು ಮೆಕ್ಯಾನಿಸಮ್ ಜಾಸ್ತಿ ಮಾಡಿಸ್ತದೆ. ಸೊ ಅಂದ್ರೆ ನಮ್ಮ ಬಾಡಿಯಲ್ಲಿ ಅದ್ರದ್ದು ಮೆಟಬಾಲಿಸಮ್ಸ್ ಏನಿದೆ ಅದು ಕಂಪ್ಲೀಟ್ ಆಗಿ ಜಾಸ್ತಿ ಮಾಡ್ಲಿಕ್ಕೆ ಶುರು ಮಾಡ್ತದೆ. ಸೊ ಇದೇ ರೀತಿ ಶುರು ಮಾಡಿದಾಗ ಒಂದು ಪೌಡರ್ ಅಂತ ಇರಲಿ, ಏನೋ ಒಂದು ಫಿಸಿಕಲ್ ಸಬ್ಸ್ಟೆನ್ಸ್ ಅಂತ ಇರಲಿ, ಅದು ತಗೊಂಡಾಗ ಅದು ಒಂದು ನಾರ್ಮಲ್ ಪವರಿಗಿಂತ ಜಾಸ್ತಿ ಮೆಟಬಾಲಿಸಮ್ ಅನ್ನ ಜಾಸ್ತಿ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಸೊ ನೀವು ಇವನ್ ಆಯಿಲ್ ಹಾಕದೆ ಒಂದು ಮಿಷನ್ ಅನ್ನ, ಇಲ್ಲಾಂದ್ರೆ ಗ್ರೀಸ್ ಹಾಕಿದ ಒಂದು ಮಿಷನ್ ಅನ್ನ ಹೇಗೆ ವರ್ಕ್ ಆದಾಗ ಅದು ಯಾವ ತರ ಸೌಂಡ್ ಅನ್ನ ಪ್ರೊಡ್ಯೂಸ್ ಮಾಡ್ತದೋ ಸೇಮ್ ಅದೇ ಎಫೆಕ್ಟ್ ನಮ್ಮ ಬಾಡಿಯಲ್ಲಿ ಕೂಡ ಪ್ರೊಡ್ಯೂಸ್ ಮಾಡ್ತದೆ. ಇವನ್ ನಮ್ಮ ಕ್ಲೀನಿಂಗ್ ಮೆಕ್ಯಾನಿಸಮ್ ಆಗಿರುವಂತ ನಮ್ದು ಕಿಡ್ನಿ ಇರಲಿ, ನಮ್ದು ಲಿವರ್ ಇರಲಿ, ಇದಕ್ಕೆಲ್ಲ ಅದರದ್ದು ವೆಯ್ಟೇಜ್ ಜಾಸ್ತಿ ಬೀಳ್ತದೆ. ಅದ್ರದ್ದೊಂದು ನಿರ್ದಿಷ್ಟ ಪವರ್ ಅಂತ ಇದೆಯಲ್ಲ, ಅದು ಕಳ್ಕೊಂಡು ಅದ್ರ ಮೀರಿ ಅದು ಕೆಲಸ ಮಾಡ್ಲಿಕ್ಕೆ ಶುರು ಆಗ್ತದೆ. ಮತ್ತೆ ಅದು ಸಪ್ಲಿಮೆಂಟ್ಸ್ ತಗೊಳ್ಳೋ ತನಕ ಅವರಿಗೇನೋ ಹಾ ನಾನು ಸಪೋರ್ ಆಗ್ತಾ ಇದ್ದೇನೆ, ನಾನು ವೆಯ್ಟ್ ಕಡಿಮೆ ಆಗ್ತಾ ಇದ್ದೇನೆ ಅಂತ ಅನ್ಕೊಳ್ತಾರೆ. ಅದಾದ್ಮೇಲೆ ಸ್ವಲ್ಪ ಟೈಮ್ ಆದ ಕೂಡಲೇ ಅವ್ರು ಅದನ್ನ ನಿಲ್ಲಿಸ್ಬಿಡ್ತಾರೆ, ಆದ ಕೂಡಲೇ ವಾಪಸ್ ಜಾಸ್ತಿ ಮಾಡ್ತಾರೆ. ಇಂಥ ಒಂದು ರೀತಿ ನೋಡಿದ್ರೆ ಅದ್ರಲ್ಲಿ ಸಪ್ಲಿಮೆಂಟ್ಸ್ ತಗೊಳ್ಳೋದ್ರಿಂದ ಏನು ಉಪಯೋಗ ಇಲ್ಲ ಅಂತ ನಾನು ಹೇಳ್ತೇನೆ. ಸೊ ಕೆಲವರಿಗೆ ಈಗ ಒಬೆಸಿಟಿ ಅಂತ ಬಂದಾಗ ಅವರಿಗೆ ಒಂದು ನಿಜವಾಗ್ಲೂ ಹೇಳ್ಬೇಕಾದ್ರೆ ಒಬೆಸಿಟಿ ಮಾತ್ರ ಅಲ್ಲ ಪ್ರಾಬ್ಲಮ್ ಇರೋದು, ಅವರಿಗೆ ಬಿ ಪಿ ಆಗಲಿ, ಡಯಾಬಿಟಿಸ್ ಆಗಲಿ, ಇಲ್ಲಾಂದ್ರೆ ಥೈರಾಯ್ಡ್ ಪ್ರಾಬ್ಲಮ್ ಆಗಿದೆ, ಬೇರೆ ರೀತಿ ಹತ್ತು ಹಲವು ಪ್ರಾಬ್ಲಮ್ ಅವರಿಗೆ ಇದ್ದೇ ಇರ್ತದೆ. ಸೊ ಮತ್ತೆ ಅದೇ ರೀತಿ ಅವರಿಗೆ ಒಂದು ಜಸ್ಟ್ ನನಗೆ ಒಂದು ಜಸ್ಟ್ ಇಷ್ಟೊಂದು ಸಣ್ಣ ನಿಮಿಷದಲ್ಲಿ ಇಷ್ಟೊಂದು ವಿಷಯ ಹೇಳಿದ್ದೇನೆ ಅಂತ ಹೇಳಿದ್ರೆ ಅದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಕೆಲವರಿಗೆ ಡೌಟ್ ಇರ್ತದೆ. ಇದೇ ರೀತಿ ಅದು ಹೇಗೆ ವರ್ಕ್ ಆಗ್ತದೆ, ಇದು ಹೇಗೆ ವರ್ಕ್ ಆಗ್ತದೆ, ಇಲ್ಲಾಂದ್ರೆ ನೀವು ಟ್ರೀಟ್ಮೆಂಟ್ ಪ್ಲಾನ್ ನೀವು ಅದು ಇಷ್ಟು ಪ್ಯಾಕೇಜ್ ಅಂತ ಹೇಳಿಲ್ಲ, ಬಟ್ ಆಗಿದ್ರೆ ನೀವು ಎಷ್ಟು ದಿನ ತಗೊಳ್ಬೋದು ಅದು ಒಂದು ವೆಯ್ಟ್ ಲಾಸ್ ಆಗಲಿಕ್ಕೆ. ಸೊ ಪ್ರತಿಯೊಬ್ಬರಿಗೂ ಒಂದೊಂದು ಬೇರೆ ಬೇರೆ ಒಂದು ನೂರು ಡೌಟ್ಸ್ ಇಂದ ತಗೊಂಡು ಬರ್ತಾರೆ. ಸೊ ಏನೇನಿದೆ ಅಂತೆಲ್ಲ ನೆಕ್ಸ್ಟ್ ನಿಮ್ಗೆ ಏನೆಲ್ಲ ಡೌಟ್ಸ್ ಇದೆ ಅದೆಲ್ಲ ನಮ್ಗೆ ಬೇಕಾದ್ರೆ ಈ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಜಸ್ಟ್ ನೋಡ್ತೇವೆ. ನಮ್ಗೆ ನಿಮ್ಗೆ ಯಾವ ಥರ ಎಲ್ಲ ಡೌಟ್ಸ್ ಇದೆ ಅಂತ. ಇಲ್ಲದೆ ಇದ್ದರೆ ಇವನ್ ನಮ್ಮನ್ನು ಬಂದು ಭೇಟಿಯಾಗಿದ್ರು ಕೂಡ ನಾವು ನಿಮಗೆ ಒಂದು ಪ್ರಾಪರ್ ಐಡಿಯಾವನ್ನು ಹೇಳ್ತೇವೆ, ಯಾವ ಥರ ಅದನ್ನು ವೆಯ್ಟ್ ಲಾಸ್ ಆಗುವಂಥದ್ದು, ನಮ್ಮ ಬಾಡಿ ಹೇಗೆ ವರ್ಕ್ ಆಗ್ತಿದೆ, ನಿಮ್ಮ ಕಂಡೀಷನ್ಸ್ ಹೇಗಿದೆ, ನೀವು ಫಿಸಿಕಲ್ ಆಕ್ಟಿವಿಟೀಸ್ ಮಾಡ್ತಾ ಇದ್ರಾ, ಇಲ್ಲ ಮಾಡ್ತಾ ಇದ್ದೀರಾ, ಇಲ್ಲ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ, ಏನೇನಂತೇಳಿ ಅನ್ಕೊಂಡಿದ್ದೀರೋ, ಸೊ ನಾವು ಅದನ್ನು ನಿಮ್ಗೆ ಕ್ಲಿಯರ್ ಆಗಿ ಮನದಟ್ಟು ಮಾಡಿಸ್ತೇವೆ. ಅದಕ್ಕೆ ಏನಾದರೂ ನಿಮಗೆ ನಿಮಗೆ ತುಂಬ ಡೌಟ್, ಆಫ್ಕೋರ್ಸ್ ಎಲ್ಲರಿಗೂ ತುಂಬ ಡೌಟ್ಸ್ ಇದ್ದೇ ಇರ್ತದೆ. ನಿಮ್ಗೆ ಅಂತ ಡೌಟ್ಸ್ ಏನಾದರೂ ಇದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಇಲ್ಲಾಂದರೆ ನಮ್ಮ ನಂಬರಿಗೆ ಇದೆಯಲ್ಲ ಅಲ್ಲಿಗಾದರೂ ಕಾಂಟ್ಯಾಕ್ಟ್ಸ್ ಮಾಡ್ಕೊಳ್ಳಿ. ಸೊ ನಿಮಗೆ ಕ್ಲಿಯರ್ ಆಗಿ ಒಂದು ಕ್ಲಿಯರ್ ಕಟ್ ಒಂದು ನಿಮ್ಗೆ ಐಡಿಯಾ ಸಿಕ್ಕಿದ್ರೆ ನೀವು ಮಾಡಬೇಕಾ, ವೆಯ್ಟ್ ಲಾಸ್ ಮಾಡಬೇಕಾ, ಇಲ್ಲ ನಾನು ಒಬೆಸಿಟಿ ಇದ್ದೇನಾ, ಇಲ್ಲ ನನಗೆ ಬೇರೆ ಏನಾದರೂ ಪ್ರಾಬ್ಲಮ್ ಇದೆಯಾ, ಇಲ್ಲ ನಂದು ಜೆನೆಟಿಕ್ ಆಗಿ ಬಂದಿರುವಂಥದ್ದಾ, ಇಲ್ಲ ನಾನು ಫಿಸಿಕಲ್ ಆಕ್ಟಿವಿಟೀಸ್ ಮಾಡದೇ ಬಂದಿರುವಂಥದ್ದಾ, ಇಲ್ಲ ನಾನು ಮಾಡಿನ ವೆಯ್ಟ್ ಲಾಸ್ ಆಗದೇ ಇರುವಂಥ ತುಂಬ ಡೌಟ್ಸಿಗೆ ನಿಮಗೆ ಒಂದು ಪ್ರಾಪರ್ ಆಗಿ ಒಂದು ಸೊಲ್ಯೂಷನ್ ಸಿಗ್ತದೆ ಅಂತ. ಸೊ ನೀವು ಅದು ಯಾವ ರೀತಿ ಮಾಡ್ತೀರಾ ಅನ್ನೋದು ನಿಮ್ಮ ಡಿಸೀಸ್ ಕಂಡೀಷನ್ಸ್ ನೋಡಿಕೊಂಡು ನಾವಿಲ್ಲಿ ಟ್ರೀಟ್ ಮಾಡುವಂಥದ್ದು. ಯಾವುದಕ್ಕೂ ನಿಮಗೆ ಡೌಟ್ಸ್ ಇದ್ದರೆ ನಮ್ಮದು ಕಮೆಂಟ್ ಸೆಕ್ಷನಲ್ಲಿ ಮಾಡಿ, ಅಲ್ಲದೆ ಇದ್ದರೆ ಬೇರೆ ಏನಾದರೂ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಬೇಕಾದರೆ ಕೂಡ ನಮಗೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಕೊಳ್ಬೋದು ನೀವು.